ಇಲ್ಲಿ ಮೈಕ್ರೋ ಕ್ಲೈಮೇಟು ಆಟೋಮೆಟಿಕ್ಕಾಗಿ ಕ್ರಿಯೇಟ್ ಆಗ್ತಾ ಇದೆ. ಈ ಒಂದು ಹಣ್ಣಿನ ಗಿಡಗಳ ಮಧ್ಯೆ ಒಂದು 4.5 ಅಡಿ ಡಿಸ್ಟೆನ್ಸ್ ಮಧ್ಯೆ ಗಾಳಿ ಬಿಡಬಾರ್ದು ಜಾಗ, ಕಳೆ ಬರುತ್ತೆ ಅಂತೇಳಿ ಅದರಲ್ಲಿ ಕೂಡ ನಾವು ಅರ್ಶಿನ ಬೆಳೀತಾ ಇದೀವಿ. 2017ರಿಂದ ಇಲ್ಲಿ ತನಕ ಒಂದು ಕಾಳು ಕೂಡ ರಾಸಾಯನಿಕ ಹಾಕಿಲ್ಲ ಭೂಮಿನಲ್ಲಿ. ನಮ್ಮ ಭೂಮಿನ 4 ವಿಂಗಡಣೆಗಳಾಗಿ ಮಾಡ್ಕೊಂಡ್ವಿ. ಆಯಾ ಸೀಸನಲ್ಲಿ ಆಯಾ ಹಣ್ಣುಗಳನ್ನ ನಮ್ಮ ಭೂಮಿಯಿಂದ ನಾವು ಕಿತ್ಕೊಂಡು ತಿನ್ಬೇಕು ಅನ್ನೋಂಥದ್ದು ಒಂದು 15-20 ರೀತಿ ಹಣ್ಣುಗಳನ್ನ ಹಾಕೊಂಡಿದ್ವಿ. ನಾವೊಂದು ಪಾನ್ ಪೌಡ್ರ್ ಅಂತ ಮಾಡಿದ್ವಿ, ತಾಂಬೂಲ ಪುಡಿ ಅಂತ. ಅದೊಂದು ಮೊನ್ನೆ ವಿಡಿಯೋ ತುಂಬ ವೈರಲ್ ಆಯಿತು. ಮೊದಲನೇ 9-10 ತಿಂಗಳಿಗೆ ನಮಗೆ ಅರ್ಶಿನ ಶುಂಠಿಯಿಂದ ಆದಾಯ ಶುರು ಆಗುತ್ತೆ. 2ರಿಂದ 3ನೇ ವರ್ಷಕ್ಕೆ ಕಾಫಿ ಆದಾಯ ಸ್ಟಾರ್ಟ್ ಆಗುತ್ತೆ. ಈ ಸಿಹಿಗೆಣಸ್ದು ಬಳ್ಳಿ ಏನಪ್ಪಾ ಅಂದರೆ ಇದೆಲ್ಲೂ ಮೇಲಕ್ಕೆ ಹತ್ತೋದಿಲ್ಲ, ಇದು ಹಾರಿಜಾಂಟಲ್ ಆಗಿ ಭೂಮಿಲೇ ಕ್ರೀಪ್ ಮಾಡ್ಕೊಂಡು ಹೋಗುತ್ತೆ. ಹಿಂಗೆ ರಾಸಾಯನಿಕದಲ್ಲಿ 100 ಲೀಟ್ರ್ ಬಳಸ್ತೀವಿ ಅಂತಂದ್ರೆ ನಮ್ಮ ನೈಸರ್ಗಿಕ ಕೃಷಿನಲ್ಲಿ 10% ನೀರು ಸಾಕು ಅಂತ. ವರ್ಷ ವರ್ಷ ಇದರಲ್ಲಿ ಇಳುವರಿ ಜಾಸ್ತಿ ಆಗ್ತಾ ಇದೆ. ಕಾಚಿಪುಳಿ ಅಂತ ಹುಳಿಗೆ, ಮೀನ್ ಸಾರಿಗೆಲ್ಲ ಮಲೆನಾಡುಗಳಲ್ಲಿ ಇದನ್ನೇ ಬಳಸೋದು. ಹೈಯೆಸ್ಟ್ ನ್ಯೂಟ್ರಿಷನ್ ಇರೋಂಥ ಫ್ರೂಟ್ ಇದು. ಸರ್ ನಮಸ್ಕಾರ, ನಾನು ನವೀನ್ ಅಂತ ಮಾತಾಡ್ತೀನಿ, ಅಡಗನಹಳ್ಳಿ ಗ್ರಾಮ, KR ನಗರ ತಾಲೂಕು, ಮೈಸೂರು ಜಿಲ್ಲೆಯಿಂದ. ನಾವೊಂದು 2014ರಲ್ಲಿ ಒಂದು 2 ಎಕರೆ 4 ಗುಂಟೆ ಭೂಮಿ ಖರೀದಿ ಮಾಡ್ಕೊಂಡು ಕೃಷಿ ಶುರು ಮಾಡಿದ್ದು. ಫಸ್ಟ್ 2 ವರ್ಷ ನಾವು ರಾಸಾಯನಿಕ ಹಾಕಿ ಕೃಷಿನ ಶುರು ಮಾಡಿದ್ದು. ಆಮೇಲೆ ನಮ್ಗೆ ಗೊತ್ತಾಗಿದ್ದು ನೈಸರ್ಗಿಕ ಕೃಷಿ ಪದ್ಧತಿಗಳಿದ್ದಾವೆ ಅಂತ ಸುಭಾಷ್ ಪಾಳೇಕರ್ ಅವರ ಪರಿಚಯನ ಸಂದೀಪಣ್ಣ ಮಾಡಿದ್ರು. ಸೊ ಆವತ್ತಿಂದ ನಾವು ಸುಮಾರು 2017ರಿಂದ ಇಲ್ಲಿ ತನಕ ಒಂದು ಕಾಳು ಕೂಡ ರಾಸಾಯನಿಕ ಹಾಕಿಲ್ಲ ಭೂಮಿನಲ್ಲಿ. ನಮ್ಮ ಭೂಮಿನ 4 ವಿಂಗಡಣೆಗಳಾಗಿ ಮಾಡ್ಕೊಂಡ್ವಿ. ಒಂದು ಭಾಗದಲ್ಲಿ ವರ್ಷ ವರ್ಷ ನಮಗೆ ಬೇಕಾಗಿರ್ತಕ್ಕಂಥ ಸೂರ್ಯನ ಕಿರಣ ಜಾಸ್ತಿ ಬೀಳೋಂಥ ಜಾಗದಲ್ಲಿ ಕಾಳು ಕಡ್ಡಿಗಳನ್ನ ಬೆಳ್ಕೊಳ್ಳೋದಕ್ಕೆ ಅಂತ ಇಟ್ಕೊಂಡ್ವಿ. ಒಂದು ಭಾಗದಲ್ಲಿ ಹಣ್ಣುಗಳು, ಆಯಾ ಸೀಸನಲ್ಲಿ ಆಯಾ ಹಣ್ಣುಗಳನ್ನ ನಮ್ಮ ಭೂಮಿಯಿಂದ ನಾವು ಕಿತ್ಕೊಂಡು ತಿನ್ಬೇಕು ಅನ್ನೋಂಥದ್ದು ಒಂದು 15-20 ರೀತಿ ಹಣ್ಣುಗಳನ್ನ ಹಾಕೊಂಡಿದ್ವಿ. ಒಂದು ಭಾಗದಲ್ಲಿ ಸಾಂಬಾರ ಪದಾರ್ಥಗಳು, ನಮ್ಮ ಮನೆಗೆ ಬೇಕಾಗಿರ್ತಕ್ಕಂಥ ಸ್ಪೈಸಸ್ಗಳು ಬೆಳೆಯೋದಕ್ಕೆ. ಇನ್ನೊಂದು ಭಾಗದಲ್ಲಿ ಹೆಬ್ಬೇವಿತ್ತು, ಅಲ್ಲಿ ಏನು ಬೆಳೆಯೋಕ್ಕಾಗುತ್ತೋ ಏನೋ ಅಂತ ಆಲೋಚನೆ ಮಾಡಿ ಆ ನೆರಳಲ್ಲಿ ಅಡಿಕೆನ ಹಾಕಿದ್ವಿ. ಅಡಿಕೆ ಈಗ ಹಿಂದೆ ನಿಮ್ಗೆ ಕಾಣ್ತಾ ಇದೆ. ಸೊ 4 ಭಾಗಗಳಾಗಿ ಮಾಡ್ಕೊಂಡ್ವಿ. ಓವರಾಲ್ ಏನಪ್ಪ ಅಂದರೆ ಇನ್ನೊಂದು 2-3 ವರ್ಷಕ್ಕೆ ಆದಮೇಲೆ ನಾವು ಆಚೆ ಡಿಪೆಂಡೆನ್ಸಿನ ಕಡಿಮೆ ಮಾಡ್ಕೊತ ಬರ್ಬೇಕು ಸ್ಲೋಲಿ ಅನ್ನೋಂಥದ್ದು ಎಕ್ಸ್ಪೆಕ್ಟೇಷನು ಮತ್ತು ಉದ್ದೇಶ. ಆ ನಿಟ್ಟಿನಲ್ಲಿ ಸುಮಾರು ಈಗ ಹಣ್ಣುಗಳಲ್ಲಿ ನಾವು ಆಲ್ಮೋಸ್ಟ್ ಆಚೆ ಹಣ್ಣನ್ನು ತಿನ್ನೋದು ಬಿಟ್ಬಿಟ್ಟಿದ್ವಿ. ನಮ್ಮ ತೋಟದಲ್ಲೇ ಆಯಾ ಸೀಸನ್ ಎಲ್ಲ ಹಣ್ಣುಗಳು ಬೆಳೆಯಂಗೆ ಮಾಡ್ಕೊಂಡಿದ್ವಿ. ಸೊ ಸಾಂಬಾರ ಪದಾರ್ಥಗಳು ಆದಷ್ಟು ನಾವು ಈಗ ಯಾವುದು ಆಚೆಯಿಂದ ತೊಗೊತಾ ಇಲ್ಲ. ಮೆಣಸು ಇರ್ಬೋದು, ನಮ್ಗೆ ಬೇಕಾಗಿರ್ತಕ್ಕಂಥ ಅರಿಶಿನ ಶುಂಠಿಯಿಂದ ಹಿಡ್ಕೊಂಡು ಆಲ್ ಸ್ಪೈಸಸ್ಸು ಈ ಥರ ಎಲ್ಲ ಬೆಳ್ಕೊಂತ. ಸದ್ಯಕ್ಕೆ ವರ್ಷ ವರ್ಷ ಕ್ರಾಪ್ ರೊಟೇಷನ್ ಥರ ಸಿರಿಧಾನ್ಯಗಳು ಬೆಳಿತೀವಿ, ಒಂದಿಷ್ಟು ದಿನ ತರಕಾರಿ ಬೆಳಿತೀವಿ, ಒಂದಿಷ್ಟು ದಿನ ಈ ಸತಿ ಕಬ್ಬು ಮತ್ತು ಅರ್ಶಿನ ಕಾಂಬಿನೇಷನಲ್ಲಿ ಬೆಳೀತಾ ಇದೀವಿ, ತೊಗರಿ ಇದೆಲ್ಲ ಹಾಕಿ. ಸರ್, ಇದು ನಮ್ಮ ಅಡಿಕೆ ತೋಟ. ಇದರಲ್ಲಿ ಏನು ಮಾಡಿದ್ದೀವಿ ಅಂದರೆ ಒಂದು ಸಾಲಿನಿಂದ ಇನ್ನೊಂದು ಸಾಲಿಗೆ 9ರಿಂದ 10 ಅಡಿ ಇದೆ. ಒಂದು ಗಿಡದಿಂದ ಗಿಡಕ್ಕೆ 9 ಅಡಿ ಇಟ್ಕೊಂಡಿದ್ವಿ. ಆ ಎರಡು ಅಡಿಕೆ ಮಧ್ಯೆ ಒಂದೊಂದು ಕಾಫಿ ಹಾಕಿದ್ವಿ. ಓಕೆ, ಆಮೇಲೆ ಬಿಟ್ವೀನ್ the plants ಏನಿದೆ ಇಲ್ಲಿ ಇನ್ನೂ ಒಂದು ಲೈನ್ ಏನು ಮಾಡಿದ್ವಿ ಅಂದರೆ ಒಂದು ಲೈನಲ್ಲಿ ಜಾಯ್ಕಾಯಿ ಹಾಕಿದ್ವಿ, ಇಲ್ಲಿ ನೋಡ್ಬೋದು ಜಾಯ್ಕಾಯಿ. ಇನ್ನೊಂದು ಲೈನಲ್ಲಿ ಕೋಕೋ ಹಾಕಿದ್ವಿ. ಕೋಕೋ ಜಾಯ್ಕಾಯಿ ಕಾಂಬಿನೇಷನಲ್ಲಿ ಹೋಗಿದ್ವಿ. ಸೊ ಇಲ್ಲಿ ಏನಪ್ಪ ಅಂತಂದರೆ ವರ್ಷ ಪೂರ್ತಿ ನಮಗೆ ಆದಾಯ ಬರಬೇಕು. ಉದಾಹರಣೆಗೆ ಮತ್ತೆ ಈ ಖಾಲಿ ಸ್ಪೇಸ್ಗಳಲ್ಲಿ ಅರ್ಶಿನ, ಶುಂಠಿ ಇವೆಲ್ಲ ಹಾಕೊಂಡು ಹೋಗಿದ್ವಿ. ಸೊ ಮೊದಲನೇ 9-10 ತಿಂಗಳಿಗೆ ನಮಗೆ ಅರ್ಶಿನ ಶುಂಠಿಯಿಂದ ಆದಾಯ ಶುರು ಆಗುತ್ತೆ. 2ರಿಂದ 3ನೇ ವರ್ಷಕ್ಕೆ ಕಾಫಿ ಆದಾಯ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಇದ್ರ ಒಳಗಡೆ ಈಗ ನೆರಳಲ್ಲಿ ಬರ್ತಕ್ಕಂಥ ಬರ್ಡ್ ಐಚಿಲಿ ಈಗ ಮೆಣಸಿನ್ಕಾಯಿ ಅದರಲ್ಲೂ ಕೂಡ ಆದಾಯ ಬರುತ್ತೆ. ಇನ್ನು ಅಡಿಕೆನಲ್ಲಿ ಸುಮಾರು 5ರಿಂದ 6 ವರ್ಷ ಹೋದ್ಮೇಲೆ ಅಡಿಕೆಲೂ ಬರುತ್ತೆ. ಇನ್ನೂ ಒಬ್ರೊಬ್ರು ಏನು ಮಾಡ್ತಾರೆ, ಬಾಳೆ ಕೂಡ ಹಾಕ್ತಾರೆ. ಸೊ ಬಾಳೆಲ್ಲೂ ನಿಮ್ಗೆ ಗೊತ್ತಿದೆ, ಅದೊಂಥರ ATM ಥರ, ಬೇಕಾದಾಗ ದುಡ್ಡು ಸಿಗುತ್ತೆ. ಸೊ ಇಲ್ಲೂ ನಾವು ಹಳೇದು ಬಾಳೆ ಎಲ್ಲ ಕೂರಿಸಿದ್ವಿ ನೋಡಿ. ಇದು ನಂಜನಗೂಡು ರಸಬಾಳೆ, ಏನಿಲ್ಲ ಅಂದ್ರೂ ಮಿನಿಮಮ್ ಒಂದು 12-15 kg ತೂಗುತ್ತೆ. ಸೊ ಈ ರೀತಿ ನಿಮಗೆ ವರ್ಷ ಪೂರ್ತಿ ಆದಾಯ ಬರಬೇಕು. ಒಂದು 10-12 ಕುಂಟೆ ಇತ್ತು ಅಂತಂದ್ರೂ ಕೂಡ ನನಗೆ ಇದರಲ್ಲಿ ಆದಾಯ ಬರೋದಿಲ್ಲ, ನನಗೆ 16 ಎಕರೆ ಇದ್ರೇ ಮಾತ್ರ ಕೃಷಿನಲ್ಲಿ ಸ್ವಾವಲಂಬಿ ಆಗ್ಬೋದು ಅಥವಾ ಆದಾಯ ಗಳಿಸ್ಬೋದು ಅನ್ನೋಂಥದ್ದಕ್ಕೆ ಇಲ್ಲಿ ಮಾಡಿದ್ದೀವಿ. ಇಲ್ಲಿ ನನಗೆ ಆದಾಯ ಈಗ ಸದ್ಯಕ್ಕೆ ಬರ್ತಾ ಇರೋದು ಏನಪ್ಪ ಅಂತಂದರೆ ಕಾಫಿ ಬರ್ತಾ ಇದೆ. ಈ ವರ್ಷದಿಂದ ಕಾಫಿ ಹಾರ್ವೆಸ್ಟ್ ಆಗ್ತಾ ಇದೆ. ಬರ್ಡೇ ಚಿಲ್ಲಿ ನಮ್ಮ ಮನೆಗೆ ಯಥೇಚ್ಛವಾಗಿ ಸಿಗ್ತಾ ಇದೆ. ಇನ್ನು ಗೆಣಸಂತೂ ಚೆನ್ನಾಗಿ ಸಿಗ್ತಾ ಇದೆ ಮನೆ ಬಳಕೆಗೆ. ಅರ್ಶಿನ ಶುಂಠಿ ಅಂತೂ ಚೆನ್ನಾಗಿ ಸಿಗ್ತಾ ಇದೆ. ನಾವೆಲ್ಲಿ ಶುಂಠಿ ಅಂತೂ ಹೈಯೆಸ್ಟ್ ಕೆಮಿಕಲ್ ಹಾಕಿ ಬೆಳೀತಾರೆ, ನಾವು ಇಲ್ಲಿ ಏನು ಕೆಮಿಕಲ್ ಹಾಕ್ದೇ ನಮ್ಗೆ ಬೇಕಾದಾಗ ಬಂದು ಕಿತ್ಕೊಂಡು ಹೋಗ್ತೀವಿ, ಆ ರೀತಿ ಬೆಳೀತಾ ಇದೀವಿ. ಈ ವರ್ಷ ಇದು 4ರಿಂದ 5ನೇ ವರ್ಷದ ಗಿಡ. ನಮಗೆ ಅಡಿಕೆ ಎಲ್ಲ ಒಂದೊಂದೇ ಒಂದೊಂದೇ ಶುರು ಆಗ್ತಾ ಇದೆ ಒಂಬಾಳೆ ಬರೋದಕ್ಕೆ. ಇನ್ನು ಅಕ್ಕಿಗಳು ಪಿಕ್ಕಿ ಹಾಕಿ ಇದು ಏನು ನಮ್ಮ ಪರಂಗಿ ಅಂತೆ ಅದು ಇದು ಸುಮಾರು ಬರ್ತಾ ಇದೆ. ಆಮೇಲೆ ಇದಕ್ಕೆ ಈ ವರ್ಷದಿಂದ ಇದನ್ನ ಹಬ್ಸೋಕ್ಕೆ ಪ್ಲ್ಯಾನ್ ಮಾಡಿದ್ವಿ ಮೆಣಸನ್ನು. ಮೆಣಸೆಲ್ಲ ಹಬ್ಬಿಟ್ರಂತೂ ಈ ಅಡಿಕೆ ಎಷ್ಟು ಬೆಲೆ ಬರುತ್ತೋ ಅಷ್ಟೇ ಬೆಲೆ ಇದರಲ್ಲೂ ಬರೋಂಥ ಎಲ್ಲ ಸಾಧ್ಯತೆಗಳಿದೆ. ನೇರವಾಗಿ ಮಾರಾಟ ಮಾಡ್ತೀವಿ. ಇದು ವೀಳ್ಯದೆಲೆ ಮೈಸೂರು ಚಿಗುರು ಅಂತ ಸ್ವಲ್ಪ ಖಾರ. ಇದರಲ್ಲಿ ಏನಾಗಿದೆ ಅಂದರೆ, ನಾವು ಮೈಸೂರಿನಲ್ಲಿ ಒಂದು 20-30 ಬುಡ ತಂದು ಹಾಕಿದ್ದು 6-7 ವರ್ಷದ ಕೆಳಗೆ. ಈಗ ಹೆಂಗಾಗ್ಬಿಟ್ಟಿದೆ ಅಂದರೆ ಒಂದು ಕಾರ್ನರ್ಲಂತೂ ವೀಳ್ಯದೆಲೆ ಮುಚ್ಚಿಗೆ ಆದಂಗೆ ಆಗ್ಬಿಟ್ಟಿದೆ. ಅದನ್ನು ಕೀಳೋದು ಇಲ್ಲ, ಅದು ಕ್ರೀಪಿಂಗ್ ಎಲ್ಲಿ ಬೇಕಾದ್ರೂ ಹೋಗಿ ಹಬ್ತಾನೆ ಇದೆ. ಈಗ ನೋಡಿ, ಇದು ಪಪ್ಪಾಯ ಗಿಡಕ್ಕೆ ಹಬ್ಬಿದೆ. ಸೊ ಪಪ್ಪಾಯ ಗಿಡನೇ ಇದು ಹೆಚ್ಚು ಕಡಿಮೆ 4-5ನೇ ವರ್ಷದ ಗಿಡ, ಒಳ್ಳೆ ತೆಂಗಿನ ಮರ ಥರ ಎಷ್ಟು ದಪ್ಪ ಆಗಿದೆ. ಸೊ ಅದಕ್ಕೆ ಒಪ್ಕೊಂಡು ಹೋಗುತ್ತೆ ಎಲ್ಲೆಲ್ಲಿ ಬೇಕು. ಆಮೇಲೆ ವೀಳ್ಯದೆಲೆ ಇದನ್ನು ಲೋಕಲ್ ಮಾರ್ಕೆಟಲ್ಲಿ ಕೇಳಿದಾಗ ವೀಳ್ಯದೆಲೆಗೆ ಮಾರ್ಕೆಟೇ ಇಲ್ಲ ಅಂತ ಹೇಳಿದ್ರು, ಇದು ಖಾರ ಇದು ಅಂತ. ಮತ್ತು ನಮ್ಮ ತಾಯಿ ಅವರು ಎಲ್ಲ ಟೂರ್ಗಿರೋದಾಗ ವೀಳ್ಯದೆಲೆ, ಅಡಿಕೆ, ಸುಣ್ಣ ಇದ್ರದ್ದು ಏನೇನೋ ಮಾಡಿ ಒಂದಿಷ್ಟು ಪ್ರಾಡಕ್ಟ್ಗಳನ್ನ ಮಾಡಿಟ್ಕೊಂಡಿದ್ರು. ನಾವೊಂದು ಪಾನ್ ಪೌಡ್ರ್ ಅಂತ ಮಾಡಿದ್ವಿ, ತಾಂಬೂಲ ಪುಡಿ ಅಂತ. ಅದೊಂದು ಮೊನ್ನೆ ವೀಡಿಯೋ ತುಂಬ ವೈರಲ್ ಆಯಿತು, ಒಂದು 2 ಮಿಲಿಯನ್ ತನಕ ಟಚ್ ಆಗೋಯ್ತು. ಇದನ್ನೇನು ಮಾಡ್ತೀವಿ, ಇದನ್ನು ತೊಗೊತೀವಿ, ಒಣಗಿಸ್ಕೊತೀವಿ, ವೀಳ್ಯದೆಲೆ ಒಣಗಿಸ್ತೀವಿ, ಅಡಿಕೆ, ಸುಣ್ಣ, ಅದ್ರ ಜೊತೆಗೆ ಸೋಂಪು, ಕಾಚು, ಜಾಯ್ಕಾಯಿ ಪತ್ರೆ, ಜಾಯ್ಕಾಯಿ, ಏಲಕ್ಕಿ, ಲವಂಗ ಇದೆಲ್ಲ ಹಾಕಿ ತಾಂಬೂಲ ಪೌಡ್ರ್ ಒಂದು ಮಾಡಿದ್ದೀವಿ, ಡೈಜೆಸ್ಟಿವ್ ಪೌಡ್ರು. ಆ ಡೈಜೆಸ್ಟಿವ್ ಪೌಡ್ರು ಊಟ ಆದಮೇಲೆ ತಿನ್ನೋಕ್ಕೆ. ಯಾಕೆ ನಾನು ಇದಕ್ಕೆ ಬೆಲೆ ಇಲ್ಲ, ಇದಕ್ಕೆ ಮಾರ್ಕೆಟ್ ಇಲ್ಲ ಅಂತ ನಾನೇ ಯಾಕೆ ಅಳ್ಬೇಕು, ಅದಕ್ಕೆ ಇದನ್ನು ಮಾಡಿದ್ವಿ. ಇದು ತುಂಬ ಚೆನ್ನಾಗಿ ಓಡ್ತಾ ಇದೆ ತಾಂಬೂಲ ಪೌಡ್ರು ಅಂತ. ಸಾಮಾನ್ಯ ಎಲ್ಲ ಮನೆಗಳಲ್ಲೂ, ಹಳ್ಳಿಗಳಲ್ಲಿ ಅಥವಾ ಸಿಟಿಗಳಲ್ಲೂ ಮನೇಲಿ ಜಾಗ ಬಿಟ್ಕೊಂಡಿರೋ ಕಡೆ ಒಂದೊಂದು ಪಪ್ಪಾಯ ಗಿಡ ಇರ್ತಾಯಿತ್ತು. ಸೊ ಏನು ಕೆಮಿಕಲ್ ಹಾಕ್ದೇ ಚೆನ್ನಾಗಿ ಪಪಾಯ ತಿಂತಾ ಇದ್ವಿ ಎಲ್ಲರೂ. ಈಗ ಏನಾಗ್ಬಿಟ್ಟಿದೆ, ಅದೆಲ್ಲದನ್ನು ಹೋಗಿ ಈಗ ರೆಡ್ ಲೇಡಿ, ಆ ಲೇಡಿ, ಈ ಲೇಡಿ ಅನ್ಕೊಂಡು ಸುಮಾರು ಕಮರ್ಷಿಯಲಿ ಗ್ರೋನು ಮತ್ತು ಹೈಯೆಸ್ಟ್ ಕೆಮಿಕಲ್ ಸ್ಪ್ರೇಡ್ ಅಷ್ಟು ಬೆಳೀತಾ ಇದೀವಿ. ಸೊ ಪಪ್ಪಾಯದಿಂದ ನಮಗೆ ಆರೋಗ್ಯದ ಮಹತ್ವ ಭಾಳಷ್ಟು ಸಿಗುತ್ತೆ, ಆರೋಗ್ಯ ಸಿಗುತ್ತೆ. ನಾವು ರಾಸಾಯನಿಕ ಹಾಕ್ದೇ ಬೆಳ್ಕೋಬೋದು ಅನ್ನೋದಕ್ಕೆ ಇದೇ ಉದಾಹರಣೆ. ನಾನೀಗ IIHR ಆರ್ಕ ಸೂರ್ಯ ಅಂತ ತಂದಿದ್ದೆ. ಅದು ಎಲ್ಲಿ ಸೂರ್ಯನ ಬೆಳಕು ಜಾಸ್ತಿ ಬೀಳುತ್ತೆ ಅಲ್ಲೆಲ್ಲ ಹಾಕಿದ್ವಿ. ಒಳ್ಳೆ ಸಕ್ಕರೆ ಜೇನುತುಪ್ಪದ ಥರ ಇರೋದು ರುಚಿ. ಅಷ್ಟು ಏನು ರಾಸಾಯನಿಕ ಹಾಕ್ದೇ ತುಂಬ ಚೆನ್ನಾಗಿ ಇಳುವರಿನೂ ಬರ್ತಾಯಿತ್ತು. ಅದು 600ರಿಂದ 800 ಗ್ರಾಮ್ ಬರೋಷ್ಟು ತೂಕದ್ದು ಬರ್ತಾಯಿತ್ತು. ಒಂದು ಸತಿ ಒಂದು ಸ್ಮಾಲ್ ಸೈಜ್ ಫ್ಯಾಮಿಲಿ ಕಟ್ ಮಾಡಿದ್ರೆ ಖಾಲಿ ಆಗ್ತಿತ್ತು. ಈಗ ಈ ಥರದ್ದು ಆಗ್ಬಿಟ್ರೆ ಇದೆಲ್ಲ 4-5 3-4 ಕೆಜಿ ಬರುತ್ತೆ, ಇದೆಲ್ಲ ಕಷ್ಟ ಆಗ್ಬಿಡುತ್ತೆ ತಿನ್ನೋಕ್ಕೆ. ಸೊ ನಾವೀಗ ಜೀವಾಮೃತ ಮಾಡೋದ್ರಿಂದ ಜೀವಾಮೃತಕ್ಕೆ ಬೆಲ್ಲನಾರು ಹಾಕ್ಬೋದು ಅಥವಾ ಬೆಲ್ಲಕ್ಕೆ ಈಕ್ವಲೆಂಟ್ ಆಗಿ ಹಣ್ಣಿನ ತಿರುಳುಗಳನ್ನು ಹಾಕ್ಬೋದು. ಸೊ ಏನೆಲ್ಲ ಒಂದಲ್ಲ ಒಂದು ಉಪಯೋಗಕ್ಕಾಗುತ್ತೆ. ಏನೂ ಇಲ್ವಾ, ಪಕ್ಷಿಗಳು ಬರುತ್ತೆ, ಪಕ್ಷಿಗಳು ತಿಂತವೆ. ಈ ಗಿಡ ನೀವು ನೋಡ್ತಾ ಇರೋದು ನಾನು ನೆಟ್ಟಿದ್ದಲ್ಲ, ಇದು ಪಕ್ಷಿಗಳು ಬೀಜ ಪ್ರಸರಣ ಮಾಡಿರೋದು, ಅದು ತಿಂದು ಅದ್ರ ಹಿಕ್ಕೆಯಿಂದ ಬಂದು ಈ ರೀತಿ ನನ್ನ ಹತ್ರ ಈ ಹಳ್ಳದಲ್ಲೇ ಒಂದು 10 ಗಿಡ ಇದೆ. 10 ಗಿಡದಲ್ಲೂ ಒಳ್ಳೊಳ್ಳೆ ಕಾಯಿ ಬಿಡುತ್ತೆ. ನಮ್ಮ ಮನೆಗೆ ಇಷ್ಟೇ ಸಾಕು. ಈಗೆಲ್ಲ ಆರ್ಕ ಸೂರ್ಯ ಹಾಕಿದ್ದೆಲ್ಲ ಹೋಗಿದೆ. ಈ ಗಿಡದಿಂದನೇ ನನಗೆ ನಮ್ಮ ಮನೆಗೆ ಬೇಕಾಗಿರೋ ಪಪ್ಪಾಯ ನೀಡ್ಸು ಇದಾಗುತ್ತೆ. ಮತ್ತೆ ಇದಲ್ದಿರ ಮಾರ್ಕೆಟಲ್ಲಿ ತಿನ್ನೋದಿಲ್ವಲ್ಲ ನನ್ನ ಸ್ನೇಹಿತರುಗಳು, ಅವ್ರಿಗಿಲ್ದೆ ಪಾಠ ಮಾಡ್ಬಿಟ್ಟಿದ್ದೀನಿ, ಬಂದು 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 ಅವರೇ ಕಿತ್ಕೊಂಡಿದ್ದಾರೆ. ಸೊ ಅವ್ರಿಗೂ ಆಯಿತು, ನಮಗೂ ಆಯಿತು, ಎಲ್ಲರಿಗೂ ಆಯಿತು. ವಿಷಮುಕ್ತವಾಗಿ ಬೆಳ್ಕೊಂಡು ತಿಂತಾ ಇದ್ದರೆ ಆರೋಗ್ಯ ಗ್ಯಾರಂಟಿ ಬರುತ್ತೆ. ಸರಿ, ಇದು ಸಿಹಿ ಗೆಣಸ್ದು ಇದು ಬಳ್ಳಿ. ಇದು ಏನಪ್ಪ ಅಂದರೆ, ಈ ಸಿಹಿ ಗೆಣಸ್ದು ಬಳ್ಳಿ ಏನಪ್ಪ ಅಂದರೆ ಇದೆಲ್ಲೂ ಮೇಲಕ್ಕೆ ಹತ್ತೋದಿಲ್ಲ, ಇದು ಹಾರಿಜಾಂಟಲ್ ಆಗಿ ಭೂಮಿಲೇ ಕ್ರೀಪ್ ಮಾಡ್ಕೊಂಡು ಹೋಗುತ್ತೆ ಹಿಂಗೆ. ಆಮೇಲೆ ಅಲ್ಲಲ್ಲೇ ಏನಾಗುತ್ತೆ, ಇದು ಸಿಹಿ ಗೆಣಸನ್ನು ಕೂಡ ಸಿಗುತ್ತೆ, ಗೆಡ್ಡೆ ಬಿಡುತ್ತೆ ಇಷ್ಟಿಷ್ಟು ಉದ್ದ ಒಳ್ಳೆ ದಪ್ಪವಾಗಿ, ನೆನ್ನೆ ಕೂಡ ಕಿತ್ವಿ. ಈ ಗೆಡ್ಡೆ ಏನಾಗುತ್ತೆ, ಗೆಡ್ಡೆ ಭೂಮಿ ಒಳಗೆ ವರ್ಟಿಕಲ್ ಆಗಿ ಹೋಗೋದ್ರಿಂದ ಬೇರ್ಗೆ ಗಾಳಿ ಹೋಗೋಕ್ಕೆ ಒಂದು ಮೀಡಿಯಾ ಸಿಕ್ದಂಗೆ ಆಯ್ತು. ಅದಕ್ಕೂ ಬೇರ್ಗಳಿಗೆ ಉಸಿರಾಟಕ್ಕಾಯ್ತು. ಎರಡನೇದು, ನಾನು ಕಿತ್ಕೊಳ್ಳಿಲ್ಲ ಅನ್ಕೊಳ್ಳಿ ಸಿಹಿ ಗೆಣಸನ್ನ, ಅದಲ್ಲೇ ಗೊಬ್ಬರ ಆಗಿ ಗಿಡಕ್ಕೆ ಬೇಕಾಗಿರ್ತಕ್ಕಂಥ ಪೋಷಕಾಂಶನೂ ಸಿಕ್ತು. ಮೂರನೇದು ಮಲ್ಚಿಂಗ್ ಥರ, ಮುಖ್ಯವಾಗಿ ಇದು ಮಲ್ಚಿಂಗು. ಈಗ ಹೆಂಗೆ ತಾಯಿ ತನ್ನ ಮಕ್ಕಳನ್ನ ಬಿಸಿಲು ತಾಗದಂಗೆ ಸೆರಗಲ್ಲಿ ಬಚ್ಚಿಟ್ಕೊಂತಾಳೆ, ಹಂಗೆ ಇಲ್ಲಿ ನಾವು ನಮ್ಮ ಸೂಕ್ಷ್ಮಾಣು ಜೀವಿಗಳನ್ನ ಬಚ್ಚಿಟ್ಕೊಂಡಂಗೆ ಇದರಲ್ಲಿ ಸೂಕ್ಷ್ಮಾಣು ಜೀವಿಗಳು ಬದುಕೋದಕ್ಕೆ ಸೂಕ್ಷ್ಮ ಪರ್ಯಾವರಣ ಬೇಕು. ಸೂಕ್ಷ್ಮ ಪರ್ಯಾವರಣ ಹೆಂಗ್ ಬೇಕು ಅಂತಂದ್ರೆ ಅದಕ್ಕೆ ಒಳ್ಳೆ ಒಂದು ಮೈಕ್ರೋ ಕ್ಲೈಮೇಟ್ನ ಕ್ರಿಯೇಟ್ ಮಾಡೋಕ್ಕೆ. ಇಲ್ಲಿ ಮೈಕ್ರೋ ಕ್ಲೈಮೇಟು ಆಟೋಮೆಟಿಕ್ ಆಗಿ ಕ್ರಿಯೇಟ್ ಆಗ್ತಾ ಇದೆ. ಅದ್ರ ಜೊತೆ ಜೊತೆಗೆ ನಮಗೆ ತಿನ್ನೋಕ್ಕೂ ಸಿಕ್ತು. ಮತ್ತೆ ಮುಚ್ಚಿಗೆ ಮಾಡೋದ್ರಿಂದ ಇನ್ನೊಂದು ಮುಖ್ಯವಾದ ಅಡ್ವಾಂಟೇಜ್ ಏನಂದರೆ, ನಾವು ಉದಾಹರಣೆಗೆ ಒಂದು ವಾರಕ್ಕೆ ನೀರು ಕೊಡಬೇಕು ಅಂತ ಇಟ್ಕೊಳ್ಳಿ ಗಿಡಕ್ಕೆ, ಇಲ್ಲಿ ನಾವು ಒಂದು 15 ದಿನಕ್ಕೆ ಕೊಡ್ತೀವಿ ನೀರು. ಕೊಟ್ಟಿರೋ ನೀರು ಈಸಿಯಾಗಿ ಆವಿಯಾಗಿ ಹೋಗೋದಿಲ್ಲ. ಸೊ ನೀರಿನ ಬಳಕೆ ಕೂಡ ಕಡಿಮೆ ಆಯಿತು. ನಮ್ಮ ನೈಸರ್ಗಿಕ ಕೃಷಿನಲ್ಲಿ ನಮ್ಮ ಸುಭಾಷ್ ಪಾಳೇಕರ್ ಸರ್ ನಮಗೆ ಹೇಳ್ಕೊಟ್ಟಿರೋದು ಇದೇನೆ. ರಾಸಾಯನಿಕದಲ್ಲಿ 100 ಲೀಟ್ರ್ ಬಳಸ್ತೀವಿ ಅಂತಂದರೆ ನಮ್ಮ ನೈಸರ್ಗಿಕ ಕೃಷಿನಲ್ಲಿ 10% ನೀರು ಸಾಕು ಅಂತ. ಸೊ ಅವಾಗ ನೀವು 1 ಎಕರೆ ಮಾಡೋದು, ಸ್ವಲ್ಪನೇ ನೀರಿತ್ತು ಅಂದರೆ 10 ಎಕರೆ ಮಾಡೋದು ಹಾಗೆ. ಸೊ ಅದರದೇ ಆದಂಥ ಅಡ್ವಾಂಟೇಜ್ಗಳಿದೆ ಸರ್. ಸರ್, ಇದು ನುಗ್ಗೆ.
ಈ ನುಗ್ಗೆ, ಗ್ಲೀಸಿಡಿಯಾ, ದ್ವಿದಳ ಧಾನ್ಯಗಳು ಇವೆಲ್ಲ ಏನು ಮಾಡ್ತವೆ, ನಮ್ಮ ವಾತಾವರಣದಲ್ಲಿ ಇರ್ತಕ್ಕಂಥ 78.6% ವಾತಾವರಣದಲ್ಲಿ ಇರ್ತಕ್ಕಂಥ ಸಾರಜನಕನ ಹಿಡ್ಕೊಂಡು ಅದ್ರ ಬೇರಿಗೆ ತೊಗೊಂಡು ಬಂದು ಭೂಮಿಗೆ ಕೊಡುತ್ತೆ. ಸೊ ಈಗ ಯಾಕೆ ನೈಸರ್ಗಿಕ ಕೃಷಿನಲ್ಲಿ ನಮಗೆ ಯೂರಿಯಾ ಬಳಸಲ್ಲ ಅಂದರೆ, ನಾವು ನೈಸರ್ಗಿಕವಾಗಿ ಸಮಗ್ರ ಕೃಷಿ ಮಾಡಬೇಕಿದ್ರೆ ನಮಗೆ ಗಿಡಗಳ ಸಂಯೋಜನೆಗಳೇ ಹಂಗೆ ಮಾಡಿರ್ತೀವಿ. ಆ್ಯಕ್ಚುಲಿ ಇಲ್ಲಿ ಅಡಿಕೆ ತೋಟ ಆದಮೇಲೆ ಇದು ಏನಂತೀರ, ಇಳುವರಿ ಕಡಿಮೆ ಆಗ್ಬಿಟ್ಟೈತೆ ನಮ್ಮದು ನುಗ್ಗೆದು. ಬಟ್ ಏನು ಸಾರಜನಕನ ಸ್ಥಿರೀಕರಣ ಮಾಡೋಂಥ ಕೆಲಸ ಕಂಟಿನ್ಯೂಸ್ ಆಗಿ ನಡೀತಾ ಇದೆ. ಇದರ ಆಸರೆಯಿಂದ ನೋಡಿ ನೀವು ಗಮನಿಸ್ತಾ ಇರ್ಬೋದು, ಈ ವೀಳ್ಯದೆಲೆ ಎಲ್ಲ ಹೆಂಗೆ ಹಬ್ಬಿದೆ ಇದ್ರ ಮೇಲ್ಮೈಗೆ. ಸೊ ಇನ್ನೂ ಒಂದು 4-5 ವರ್ಷ ಆಗ್ಬಿಟ್ರೆ ಇಲ್ಲೆಲ್ಲ ಇದು ಸುಮ್ಮನೆ ವೇಸ್ಟ್ ಥರ ಆಗ್ಬಿಡುತ್ತೆ, ಇದೆಲ್ಲ ತೆಗ್ಸ್ಬಿಡ್ತೀನಿ. ಇದಕ್ಕೆ ಸೂಟಬಲ್ ಏನಪ್ಪ ಅಂದರೆ, ನೀರು ಇದ್ದಾಗ ಈ ಅಡಿಕೆ ಅಂದರೆ ತೋಟದಲ್ಲಿ ನೀರು ಜಾಸ್ತಿ ಬೇಕಾಗುತ್ತೆ. ಇಲ್ಲಿ ಸರ್ವೈವ್ ಆಗೋದು ಚೆನ್ನಾಗಿ ಬರೋಂಥದ್ದು ಯಾವ್ದಪ್ಪ ಅಂದರೆ ಗ್ಲೀಸಿಡಿಯಾ ಗಿಡಗಳು. ಗ್ಲೀಸಿಡಿಯಾ ಹಾಕೋಬೋದು. ಸೊ ಸಾರಜನಕನ ಸ್ಥಿರೀಕರಣ ಮಾಡುತ್ತೆ. ಸೊ ಅಕ್ಕಪಕ್ಕದ ಗಿಡಗಳಿಗೆ ಬೇಕಾಗಿರ್ತಕ್ಕಂಥ ಸಾರಜನಕ ಇದು ಒದಗಿಸುತ್ತೆ, ಬೇರೆ ಗಿಡಗಳಿಂದ ಕಾರ್ಬನ್ ಇದು ತಗೊಳುತ್ತೆ. ಸೊ CN ratio maintain ಆಗ್ತಾ ಒಂದಕ್ಕೊಂದಕ್ಕೆ ಏನಂತೀರ ಸಹಬಾಳ್ವೆ ನಡ್ಕೊಂತ ಹೋಗುತ್ತೆ. ಸೊ ಇದು ನುಗ್ಗೆ ಮತ್ತು ಗ್ಲೀಸಿಡಿಯಾ ಬೇರೆ ಬೇರೆ ಸಾರಜನಕ ಸ್ಥಿರೀಕರಣ ಮಾಡುತ್ತಾ ಗಿಡಗಳ ಮಹತ್ವ ಸರ್. ಸರ್, ಇದು ಇನ್ಸುಲಿನ್ ಗಿಡ. ಈಗೇನು ನಾವು ಇನ್ಸುಲಿನ್ ಮದ್ದನ್ನು ಚುಚ್ಕೋತೀವಿ ಸಕ್ಕರೆ ಕಾಯಿಲೆ ಇರೋರು, ಅದ್ರ ಬದಲು ಈ ಎಲೆಗಳನ್ನ ತಿನ್ಕೊಂಡು ಬಂದರೆ ಸಾಕು. ಈ ಎಲೆ ಹೆಂಗಪ್ಪ ಅಂತಂದರೆ ಸ್ವಲ್ಪ ಹುಳಿ ಹುಳಿ ಥರ ಅನಿಸುತ್ತೆ. ಆ ಮಾತ್ರೆ ಕಹಿ ಮಾತ್ರೆ ತಿನ್ನೋದಕ್ಕಿಂತ ಬೆಸ್ಟ್ ಅಲ್ವಾ ಇದು. ಯಾವುದೇ ಪಟ್ಟಣಗಳಲ್ಲಿ ಅವ್ರವ್ರ ಮನೆಗಳಲ್ಲಿ ಪಾಟಲ್ಲಿ ಕೂಡ ಬೆಳ್ಕೋಬೋದು. ಏನು ಇದಕ್ಕೆ ಎಕ್ಸ್ಟ್ರಾ ವ್ಯವಸ್ಥೆಗಳು ಏನು ಬೇಕಾಗಿಲ್ಲ. ಒಂದು ಚಿಕ್ಕ ಪಾಟಲ್ಲಿ ಜಸ್ಟ್ ಈ ಬುಡ ಕಿತ್ಕೊಂಡೋಗಿ ಹಾಕಿದ್ರೆ ಸಾಕು, ನಿಮಗೆ ರೆಡಿ ಆಗಿಬಿಡುತ್ತೆ ಇನ್ಸುಲಿನ್ನು. ಯಾವುದೇ ಟೆರೆಸ್ ಗಾರ್ಡನಿಂಗು, ಮನೆ ಮೇಲ್ಗಡೆ, ಮನೆ ಮುಂದೆ ಎಲ್ಲಿ ಬೇಕಿದ್ರೂ ಒಂದು ಸ್ವಲ್ಪ ಒಂದು ಪಾಟಲ್ಲಿ ಅಂದರೆ ಅರ್ಥ ಮಾಡ್ಕೊಳ್ಳಿ, ಇಷ್ಟು ಚಿಕ್ಕ ಪಾಟ್ ಇದ್ರೂ ಬೆಳ್ಕೊಳ್ಳುತ್ತೆ. ಸಕ್ಕರೆ ಕಾಯಿಲೆ ಇರೋರಿಗೆ ಒಳ್ಳೆ ಇನ್ಸುಲಿನ್ ಸಿಗುತ್ತೆ ಇದರಿಂದ. ನಾನು ಆಗಲೇ ಹೇಳಿದ್ನಲ್ಲ, 2017ರಲ್ಲಿ ನಾವು ನೈಸರ್ಗಿಕ ಕೃಷಿ ಮಾಡಿದಾಗ ಬಾಳೆ ಬೆಳೆದ್ವಿ ಅಂತ. ಅದೇ ಬಾಳೆ ಇಲ್ಲಿ ತನಕ ಓಡ್ತಾ ಇದೆ. 2024, ಹೆಚ್ಚು ಕಡಿಮೆ 7 ವರ್ಷ ಆಯಿತಾ. ವರ್ಷ ವರ್ಷ ಇದರಲ್ಲಿ ಇಳುವರಿ ಜಾಸ್ತಿ ಆಗ್ತಾ ಇದೆ. ಇಲ್ಲಿ ಸ್ವಲ್ಪ ನೆರಳಾಗಿರೋದ್ರಿಂದ ವ್ಯತ್ಯಾಸ ಆಗ್ತಾ ಇದೆ. ಈ ಭಾಗದಲ್ಲಿ ಬಿಸಿಲು ಚೆನ್ನಾಗಿ ಬೀಳೋದ್ರಿಂದ ನೋಡಿ, ಏನಿಲ್ಲ ಆದರೂ ಕಡಿಮೆ ಅಂದರೂ 8ರಿಂದ 10 kg guarantee average ಈ ರೀತಿ. ಮತ್ತು ಅದು ಅಡಿಕೆ ಮಧ್ಯೆ ಹಾಕೊಂಡಿರೋದು. ಸೊ ಬಿಸಿಲು ಚೆನ್ನಾಗಿತ್ತು ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಮನೆ ನೀಡ್ಸ್ಗೆ ಏನು ಬೇಕು ಅದೆಲ್ಲದನ್ನು ಆಗ್ತಾ ಇದೆ ಸರ್ ಇದರಲ್ಲಿ. ಇಲ್ಲಿ ಭೂಮಿಲಿ ಎರೆಹುಳಗಳು ಏನು ಮಾಡುತ್ತೆ, ಒಂದು ಛೇದ ಮಾಡ್ಕೊಂಡು ಹೋಗಿ ಮತ್ತೆ ಅದೇ ಛೇದದಲ್ಲಿ ವಾಪಸ್ ಬರಲ್ಲ, ಇನ್ನೊಂದು ಛೇದ. ಸೊ ಹಿಂಗೆ 24/7 ಕೆಲಸ ಮಾಡ್ತಾ ಇರುತ್ತೆ. ಸೊ ಅಲ್ಲಿ ಎಲ್ಲಿ ಹೋಲ್ ಮಾಡ್ಕೊಂಡು ಹೋಗಿರುತ್ತೆ ಅಲ್ಲೆಲ್ಲ ಕಡೆ ಏನಾಗುತ್ತೆ, ಪೋರಸ್ ಕ್ರಿಯೇಟ್ ಆಗಿ ನಾವು ನಡೀತಾ ಇರ್ತಕ್ಕಂಥ ಭೂಮಿ ಪೂರ್ತಿ ಉಳುಮೆ ಮಾಡೋದಿಲ್ಲ, ಬಟ್ ಉಳುಮೆ ಮಾಡ್ತಾ ಇರೋದೆಲ್ಲ ರೈತನ ಮಿತ್ರ ಎರೆಹುಳ. ಸೊ ಇಲ್ಲೆಲ್ಲ ಕಡೆ ಸ್ಪಂಜ್ ಥರ ಆಗುತ್ತೆ. ನನಗಂತೂ ಖುಷಿ ಇದೆ ಸರ್, ಯಾಕೆಂದರೆ ಸ್ಪೆಷಲಿ ಈ ಭೂಮಿ, ನಾನು ಭೂಮಿ ಇದು ತೆಗೆದಾಗ, ಭೂಮಿ ತಗೊಂಡಾಗ ಈ ಭಾಗ ಮಣ್ಣು ತೆಗೆದ್ಬಿಟ್ಟಿದ್ರು. ಅಲ್ಲಿಗೂ ಬೇರೆ ಇದಕ್ಕೂ ಇಲ್ಲಿ ಲೆವೆಲ್ಗೂ ನೋಡಿ 3 ಅಡಿ ವ್ಯತ್ಯಾಸ ಇದೆ. ಇಲ್ಲಿ ಏನು ಬರುತ್ತಾ ಇಲ್ವ ಅಂತ ಹೆಬ್ಬೆ ಹಾಕಿದ ಜಾಗ ಇದು. ಬಟ್ ಇವತ್ತು ಇಲ್ಲೂ ಎರೆಹುಳ ಸಂಖ್ಯೆ ಭಾಳಷ್ಟು ಆಗಿದ್ದಾವೆ. ಸೊ ತುಂಬ ಖುಷಿ ಇದೆ ಈ ಜಾಗ, ನನಗಂತೂ ತುಂಬ ಖುಷಿ ಕೊಡೋಂಥ ಜಾಗ ಇದು. ಸರ್, ಇದು ನಡಫ್ ಮಾದರಿ ಕಾಂಪೋಸ್ಟ್ ಅಂತ ನಮ್ಮ ನಾರಾಯಣ ರೆಡ್ಡಿ ಸರ್ ಅವ್ರ ವಿಡಿಯೋ ನೋಡಿದಾಗ್ಲಿಂದ ಹುಚ್ಚಿತ್ತು ನಾನು ಮಾಡ್ಬೇಕಂತ. ಸ್ನೇಹಿತರೊಬ್ಬರು ಕಲ್ಗಳು ತಂದಿದ್ದೆ, ಕೆಲ್ಸಕ್ಕೆ ಬರ್ತಾ ಇಲ್ಲ, ಏನಾದ್ರು ತೊಗೊಂಡೋಗು, ಅದೇನು ಬಂದಿದೆ ಚಾರ್ಜಸ್ ಅಂದರು. ಕಲ್ ತೊಗೊಂಬಂದಿದ್ವಿ, ನಡಫ್ ಮಾದರಿ ಕಾಂಪೋಸ್ಟು. ಇಲ್ಲಿ ಬನ್ನಿ, ಇಲ್ಲಿ ತೋರಿಸಿ ನೋಡಿ ಎರೆಹುಳಗಳು ನೋಡಿ. ನಾವು ಯಾವುದು ತಂದು ಬಿಟ್ಟಿದ್ದಲ್ಲ, ನ್ಯಾಚುರಲ್ ಆಗಿ ಅದೇ ಬರ್ತಾ ಇದೆ. ಸೊ ನಾವೇನು ಬ್ಲ್ಯಾಕ್ ಗೋಲ್ಡ್ ಅಂತ ಹೇಳ್ತೀವಿ, it's A black gold. ನಮ್ಮ ಭೂಮಿ ಫಲವತ್ತಾಗೋದಕ್ಕೆ ಮುಖ್ಯ ಕಾರಣ ಇವುಗಳೇ. ಈ ಗೊಬ್ಬರ, ನೈಸರ್ಗಿಕ ಕೃಷಿ, ಜೀವಾಮೃತ, ಇವೆಷ್ಟೇ ಮಾಡ್ತಾ ಇರೋದು. ನಮ್ಮಲ್ಲಿ ಏನೂ ಇದೇ ಇಲ್ಲ, ಯಾವ ವಾಸನೆಯೂ ಇಲ್ಲ. ನೋಡಿ ಎಷ್ಟು ಅದ್ಭುತವಾಗಿದೆ ಸರ್. ನಮ್ಮ ಭೂಮಿಲಿ ಒಂದು ಏನು ಫೆನ್ಸ್ ಹಾಕಿದ್ವಿ, ಒಂದು ಚೌಕಾಕಾರವಾಗಿದೆ. ಸುತ್ತ ಮೊದಲನೇ ಇದಾಗಿ ತೇಗ ಹಾಕಿದ್ವಿ, ಅದ್ರ ಮಧ್ಯೆ ತೆಂಗು, ಅದಾದಮೇಲೆ ಸಿಲ್ವರು. ಇದು ತುಂಬ ತಪ್ಪು ನಾನು ಮಾಡಿರೋದು. ನಾವು ಆವಾಗ ನಮಗೆ ಈ ಕೃಷಿ ಬಗ್ಗೆ ಜ್ಞಾನ ಇಲ್ಲದೆ ಇರೋದ್ರಿಂದ ಎಲ್ಲ ತಪ್ಪು ಮಾಡ್ಬಿಟ್ಟಿದ್ವಿ. ಆ್ಯಕ್ಚುಲಿ ನಾವು ಇಲ್ಲಿ ಮುಖ್ಯವಾಗಿ ಮಾಡಿರೋದು ತೆಂಗು. ತೆಂಗು ಲಾಂಗ್ ಟರ್ಮಲ್ಲಿ ಇರಬೇಕು, ತೇಗ ಮತ್ತು ಸಿಲ್ವರು ಶಾರ್ಟ್ ಟರ್ಮ್ ಥರ ಮಾಡಿ ಅದು ತೆಗಿಬೇಕು ಅನ್ನೋ ಉದ್ದೇಶದಲ್ಲಿ. ಇಲ್ಲೇನಾಗ್ತಿದೆ, ತೆಂಗಿಗೆ ಬಿಸಿಲು ಸಿಗ್ತಾ ಇಲ್ಲ. ತೆಂಗಿಗೆ ಸುಮಾರು ಒಂದು 12,000 ಫೂಟ್ ಕ್ಯಾಂಡಲ್ ಅಷ್ಟು ಸನ್ಲೈಟ್ ಬೇಕು ಅಂತ ಹೇಳ್ತಾರೆ. ಇದು ಈ ಎಲೆಗಳು ಮತ್ತು ಆ ಎಲೆಗಳು ಸೂರ್ಯನ ಕಿರಣ ಕಟ್ ಮಾಡೋದ್ರಿಂದ ಅದ್ರದ್ದು ಇಳುವರಿ ಚೆನ್ನಾಗಿ ಬರ್ತಾ ಇಲ್ಲ. ಸೊ ಈ ಮಾಡಲ್ನ ಯಾರು ಕಾಪಿ ಮಾಡಬೇಡಿ, ಇದು ಸರಿ ಇಲ್ಲ ಮಾಡಲ್ ಇದು. ಸೊ ಕೃಷಿನಲ್ಲಿ ಏನೇ ತಪ್ಪು ಮಾಡಿದ್ರು ಅದು ನಿಮ್ಗೆ ರಿಫ್ಲೆಕ್ಟ್ ಆಗ್ಬೇಕಂದ್ರೆ 5-6 ವರ್ಷ ತೊಗೊಂಡ್ಬಿಡುತ್ತೆ. ಅದಕ್ಕೆ ಈ ಬ್ಯಾಡ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಮತ್ತು ಇದು ಹಂಗೆ ವೇಸ್ಟ್ ಅಂತ ಬಿಟ್ಕೊಂಡಿಲ್ಲ, ಇದಕ್ಕೆ ವೀಳ್ಯದೆಲೆ, ಮೆಣಸು, ಕಾಳು ಮೆಣಸು ಇದೆಲ್ಲ ಹಬ್ಬಿಸ್ಕೊಂಡಿದ್ವಿ. ಅಫ್ಕೋರ್ಸ್ ಅದರಲ್ಲೇ ಒಂದಿಷ್ಟು ಆದಾಯ ಬರ್ತಾ ಇದೆ. ತೆಂಗಿನಲ್ಲಿ ಸ್ವಲ್ಪ ಆದಾಯ ಕಡಿಮೆ ಇದೆ. ನಮ್ಮ ಹಣ್ಣಿನ ತೋಟ ಸುಮಾರು ಒಂದು 15-20 ರೀತಿ ಹಣ್ಣುಗಳನ್ನ ಬೆಳೆದಿದ್ವಿ. ಇಲ್ಲಿ ಎಕ್ಸ್ಪೆಕ್ಟೇಷನ್ ಏನಪ್ಪ ಅಂದರೆ ಪ್ಲಕ್ ಆ್ಯಂಡ್ ಈಟ್. ನಮಗೆ ಬೇಕಾಗಿರ್ತಕ್ಕಂಥ ಹಣ್ಣು ಹೊರಗಡೆ ಮಾರ್ಕೆಟಿಗೆ ತರಬಾರ್ದು. ನಮ್ಮ ಭೂಮಿನಲ್ಲಿ ಬಂದು ಆಯಾ ಸೀಸನ್ಗೆ ಯಾವ್ಯಾವ ಹಣ್ಣುಗಳು ಬರುತ್ತೆ ಅದನ್ನು ನಾವು ಕಿತ್ಕೊಂಡು ಇಲ್ಲೇ ತಿನ್ಬೇಕು ಅಂತ. ಈಗ ಆ ಒಂದು ನಿಟ್ಟಿನಲ್ಲಿ ಇದು ನೋಡಿ ಚರಿ, ಇದು ಸುರೇಮಾನ್ ಚರಿ, ಇನ್ನೊಂದು ಚರಿ ಇದೆ ತೋರಿಸ್ತೀನಿ. ಇದು ಬಂದು ನಮ್ಮ ಬೆಣ್ಣೆಹಣ್ಣು. ಬೆಣ್ಣೆಹಣ್ಣು ನಮ್ಮ ಊರಿನಲ್ಲೇ ಬೆಳೆದಿರ್ತಕ್ಕಂಥವ್ರದ್ದೇ ವಿಶೇಷವಾಗಿರೋ ಬೀಜ ತೊಗೊಂಡು ಬಂದು ನಾವೇ ಡೈರೆಕ್ಟಾಗಿ ಗಿಡ ಮಾಡ್ಕೊಂಡು ಹಾಕಿರೋದು. ಇದೊಂದು ಜಾತಿ, ಅದೊಂದು ಜಾತಿ. ಇದು ಲಕ್ಷ್ಮಣ ಫಲ. ಈಗ ಹೆಂಗೆ ಸೀತಾಫಲ, ಹನುಮ ಫಲ, ಲಕ್ಷ್ಮಣ ಫಲ ಅಂತೆಲ್ಲ ಇದೆ, ಅದೊಂದು ಫಲ. ಸೊ ಈ ಹಣ್ಣಿನ ತೋಟದೊಳಗೆ ನಾವು ನೆರಳು ಮುಂದೆ ಹೋಗ್ತಾ ಹೋಗ್ತಾ ನೆರಳಾಗುತ್ತೆ. ಆ ನೆರಳಲ್ಲಿ ಏನು ಬೆಳೆಯೋಕ್ಕಾಗೋದಿಲ್ಲ ಅಂತ ಸಂದರ್ಭ ಬಂದಾಗ ಕಾಫಿ ಬರುತ್ತೆ ಅಂತ ಹಾಕಿದ್ವಿ. ಈ ಒಂದು ಹಣ್ಣಿನ ಗಿಡಗಳ ಮಧ್ಯೆ ಒಂದು 4.5 ಅಡಿ ಡಿಸ್ಟೆನ್ಸ್ ಮಧ್ಯೆ ಗಾಲಿ ಬಿಡಬಾರ್ದು ಜಾಗ, ಕಳೆ ಬರುತ್ತೆ ಅಂತೇಳಿ ಅದರಲ್ಲಿ ಕೂಡ ನಾವು ಅರ್ಶಿನ ಬೆಳೀತಾ ಇದೀವಿ. ನಮ್ಮ ಅರ್ಶಿನ ಪ್ರತಿಭಾ ವೆರೈಟಿದು ಮ್ಯಾಕ್ಸಿಮಮ್ ಇದೆ ಇಲ್ಲಿ. ಈ ಅರ್ಶಿನ ನಾವು ತರಕಾರಿ ಥರ ಹಚ್ಚಿ ಪ್ರೋಸೆಸ್ ಮಾಡ್ತೀವಿ, ಬೇಯಿಸಲ್ಲ. ಬೇಯಿಸದೇ ಇರೋದ್ರಿಂದ ನಮ್ಮಲ್ಲಿ ಒಂದು ರಾಸಾಯನಿಕ ಹಾಕ್ದೇ ಬೆಳಿತೀವಿ, ಎರಡನೇದು ರಾಸಾಯನಿಕ ಹಾಕೋದಿಲ್ಲ, ಎರಡನೇದು ಪ್ರೋಸೆಸಿಂಗ್ ಕೂಡ ಅದನ್ನು ತರಕಾರಿ ಥರ ಹಚ್ಚಿ ಮಾಡೋದ್ರಿಂದ 6.52 ಕರ್ಕ್ಯುಮಿನ್ ಮೆಷರ್ ಆಗಿದೆ, which is highest in this region. ಲೋಕಡಂಗ್ ಅಂತ ಉತ್ತರ ಭಾರತದಲ್ಲಿ ಬರುತ್ತೆ, ಅದು 2 ಡಿಜಿಟ್ ತನಕ ಬರುತ್ತೆ. ಸೌತಲ್ಲಿ ಇದೆ ಹೈಯೆಸ್ಟು. ಇದು ನೋಡಿ, ಇದು ಕಾಚಿಪುಳಿ ಅಂತ ಹುಳಿಗೆ ಮೀನು ಸಾರಿಗೆಲ್ಲ ಮಲೆನಾಡುಗಳಲ್ಲಿ ಇದನ್ನೇ ಬಳಸೋದು ಈ ಹುಳಿನ. ಅದೊಂದು ಹಣ್ಣು. ಅದು ಬಿಟ್ಟರೆ ಇದು ಕೋಕಮ್ ಜ್ಯೂಸ್ ಕುಡಿತೀವಲ್ಲ ಆ ಹಣ್ಣು. ಕೋಕಮ್ನ ತುಂಬ ಈ ಧರ್ಮಸ್ಥಳ ಕಡೆ ಎಲ್ಲ ಹೋದರೆ ಇದರಲ್ಲಿ ಜ್ಯೂಸ್ ಮಾಡಿ ಮಾರಾಟ ಮಾಡ್ತಿರ್ತಾರೆ. ಕೆಂಪು ಕಲರು, ಡಾರ್ಕ್ ಬ್ರೌನ್ ಕಲರ್ ಇರುತ್ತೆ ಅದು. ನಮ್ಮಲ್ಲಿ ಅದು ಕೂಡ ಸ್ವಾವಲಂಬಿ ಆಗ್ಬೇಕಂತ ಅದನ್ನು ಬೆಳೆದಿದ್ವಿ. ಇದು ಜಾಯ್ಕಾಯಿ ಬೀಜದ ಗಿಡ. ಇದು ಗಂಡ ಹೆಣ್ಣ ಅಂತ ಇನ್ನೂ ಗೊತ್ತಾಗಿಲ್ಲ, ಇನ್ನೂ ಒಂದು ವರ್ಷ ಬೇಕು ಇದು ನಾವು ಅದನ್ನು ಕಂಡುಹಿಡಿಯೋಕ್ಕೆ. ಬೀಜದ ಗಿಡ ಹಾಕಿದ್ವಿ, ನಮ್ಮ ಗುರುಗಳು ಕುಳ್ಳೇಗೌಡರು ಕೊಟ್ಟಿದ್ದು. ಅಲ್ಲಿ ಲೀಚಿ ಉತ್ತರ ಭಾರತದಲ್ಲಿ ತುಂಬ ಫೇಮಸ್ಸು. ಈ ಕಾಶಿ ಗೀಶಿಗೆ ಹೋಗ್ಬಿಟ್ರಂತೂ ಸಿಕ್ಕಾಪಟ್ಟೆ ಲೀಚಿ ಫ್ರೂಟ್ಸ್ ಎಲ್ಲ ರೋಡ್ ರೋಡ್ಗೆ ಇಟ್ಕೊಂಡು ಮಾರ್ತಿತ್ತು ಆ ಲೀಚಿ. ಆಮೇಲೆ ಬಾಳೆ, ಇದೆಲ್ಲ 6 ವರ್ಷ ಹಳೇದು ಬಾಳೆ ಅಂತದ್ನಲ್ಲ ಅದೇ. ಇದು ನಾನು ಆಗಲೇ ಆರ್ಕ ಸೂರ್ಯ ಬಗ್ಗೆ ಮಾತಾಡಿದ್ನಲ್ಲ, ಅದು ಅಲ್ಲೊಂದು ಇಲ್ಲೊಂದು ಅಲ್ಲಿ ಉಳ್ಕೊಂಡಿದ್ದಾವೆ ಅದು. ಇದು ಎಕ್ಸಾಟಿಕ್ ಫ್ರೂಟು ಬ್ಲ್ಯಾಕ್ ಸಪೋಟ ಅಂತ ಈಗ ಮೊನ್ನೆ ತಂದು ಹಾಕಿದ್ದು. ಇದು ಇನ್ನೂ ಒಂದು 2-3 ವರ್ಷ ಬೇಕು. ಇದು ಬ್ಯಾಲ, ತುಂಬ highest neglected fruit, highest nutrition ಇರೋಂಥ ಫ್ರೂಟ್ ಇದು. ಬ್ಯಾಲ ನಮ್ಮ ತೋಟದಲ್ಲಿ ನಾವೆಲ್ಲ ಚಿಕ್ಕದಲ್ಲಿ ಹೋಗಿ ಅಲ್ಲಿ ಇಲ್ಲಿ ಬ್ಯಾಲದ್ದು ಕಾಯಿ ಉದ್ರಿದ್ನ ಕಿತ್ಕೊಬಂದು ತಿಂತಾ ಇದ್ವಿ, ಅದನ್ನ ಒಳ್ಳೆ ಕವರ್ಕೊಂಡು ತಿಂತಾ ಇದ್ವಿ. ಇದನ್ನ ಕಂಟನ ಅಷ್ಟು ರುಚಿ ಇರ್ತಿತ್ತು. ನಮ್ಮ ತೋಟದಲ್ಲಿ ಇದು ಇರಬೇಕು ಅನ್ನೋಂಥ ಉದ್ದೇಶದಲ್ಲಿ ಅದನ್ನೂ ಹಾಕಿದ್ದೀನಿ. ಅಲ್ಲಲ್ಲೇ ಸುಮಾರು ಒಂದು 250ರಿಂದ 300 ಕರಿಬೇವು ಹಾಕಿದ್ದೀನಿ. ಕರಿಬೇವಲ್ಲಿ ಚಟ್ನಿ ಪುಡಿ ಮಾಡಬೇಕು ಅನ್ನೋಂಥ ಒಂದು ಯೋಜನೆ ಇಟ್ಕೊಂಡಿದ್ದೀನಿ. ಬನ್ನಿ, ಇದೊಂದು ಥಾಯ್ ಕಿಂಗ್ ಸಪೋಟ ಅಂತ ಎಕ್ಸಾಟಿಕ್ ಫ್ರೂಟ್, ಈಗ ಮೊನ್ನೆ ನೆಟ್ಟಿರೋದು ಇದೆಲ್ಲ. ಇದು ಮೋಸಂಬಿ, ನಮ್ಮ ಶಿವಕುಮಾರ್ ಸ್ವಾಮಿ ಗುರುಗಳು ಕೊಟ್ಟಿದ್ದು. ಇದು ಆಲ್ರೆಡಿ ಒಂದು ವರ್ಷದಿಂದ ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ, ಈಗ ಮತ್ತೆ ಫ್ಲವರಿಂಗ್ ಆಗ್ತಾ ಇದೆ ಈಗ. ಇದು ಮ್ಯಾಮಿ ಸಪೋಟ ಅಂತ ಒಳ್ಳೆ ಬಟರ್ ಫ್ರೂಟ್ ಥರ ಚಮಚದಲ್ಲಿ ಎತ್ಕೊಂಡು ತಿನ್ಬೋದು ಅಂತ ಹೇಳಿ ಕೊಟ್ಟರು. ಅದೇನು ಅಂತ ಇನ್ನೊಂದು 3-4 ವರ್ಷ ಆಗ್ಬೇಕು ಅದೆಲ್ಲ ಗೊತ್ತಾಗಕ್ಕೆ ನಮಗೆ. ನಮ್ಮ ಭೂಮಿನಲ್ಲಿ ಒಂದು ಕಾಲಕ್ಕೆ ಹುಣ್ಸೆಹಣ್ಣು ಕೂಡ ಆಚೆಯಿಂದ ತರಬಾರ್ದು ಅಂತ ನಮ್ಮೂರಿನಲ್ಲಿ ಹಳೇ ಹುಣ್ಸೆಹಣ್ಣು ಮರದ್ದು ಬೀಜ ತೊಗೊಂಡು ಬಂದು ಪ್ಯಾಕೆಟ್ಗೆ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಹುಣ್ಸೆಹಣ್ಣು ಕೂಡ ಇನ್ನೊಂದು 2-3 ವರ್ಷದಲ್ಲಿ ಬರುತ್ತೆ ಮೋಸ್ಟ್ಲಿ. ಇದು ಔಷಧಿ ಸಸ್ಯ ಮತ್ತು ನಮಗೆ ಪೂಜೆಗೆ ಮುಂದಕ್ಕೆ ಬಿಲ್ವಪತ್ರೆ, ಶಿವನಿಗೆ ಪ್ರಿಯವಾದ ಬಿಲ್ವಪತ್ರೆ ಅರ್ಪಿಸ್ಬೇಕು ಅಂತ ಅದನ್ನು ಕೂಡ ಬೆಳೆದಿದ್ದೀವಿ. ಅದ್ರ ಜೊತೆಗೆ ನಾವು ಉಪಯೋಗಿಸ್ತಕ್ಕಂಥ ಪಲಾವ್ ಎಲೆ ಏನು ಸಿನಮನ್ ಲೀಫು ಮತ್ತು ಚಕ್ಕೆ ಎಲ್ಲ ನಮ್ಮ ತೋಟದಲ್ಲೇ ಸಿಗಬೇಕು ಅಂತ ಚಕ್ಕೆನೂ ಕೂಡ ಹಾಕಿದ್ವಿ. ಮ್ಯಾಂಗೋಸ್ಟೀನ್ ಕೂಡ ಈಗ ಮೊನ್ನೆ ತಂದು ನೆಟ್ಟಿದ್ವಿ, ಮ್ಯಾಂಗೋಸ್ಟೀನ್ ಕೂಡ ಇರಬೇಕು ಅಂತ. ಇನ್ನು ಈ ಸೀಬೆಗಳೆಲ್ಲ ಅದೇ ನ್ಯಾಚುರಲ್ ಆಗಿ ಬೀಜ ಪ್ರಸರಣದಿಂದ ಬಂದಿರೋದು.
ಹಾಂ, ಇಲ್ಲಿ ನೋಡಿ, ಇದು ನನ್ನ ಎಕ್ಸ್ಪೆರಿಮೆಂಟು. ಸೀಬೆ ಮೇಲೆ ಹಕ್ಕಿ ಪಿಕ್ಕಿ ಹಾಕಿ ಕೊಟ್ಟಿರುತ್ತಲ್ಲ, ಅವುಗಳನ್ನ ಒಂದು 4 ಗಿಡ ಹಾಕಿದ್ದೀನಿ, ಕಿತ್ಕೊಬಂದು ಇಲ್ಲಿ ಸಾಲ್ ಮಾಡಿದ್ದೀನಿ. ಮತ್ತು ಅಲಹಾಬಾದ್ ಸಫೇದು, ಅಲಹಾಬಾದ್ ರೆಡ್ ಅಂತ ಒಂದಿಷ್ಟು ಗಿಡಗಳನ್ನು ಕೂಡ ಇದೇ ಲೈನಲ್ಲಿ ಇಟ್ಟಿದ್ದೀನಿ, ಒಂದು 5 ಗಿಡ. ಒಂದು 4-5 ವರ್ಷ ಆದಮೇಲೆ ಯಾವ್ದು ಸಸ್ಟೈನ್ ಆಗಿ ಭಾಳ ವರ್ಷ ಬರುತ್ತೆ ಅದ್ರ ರುಚಿಗಳು ವ್ಯತ್ಯಾಸಗಳನ್ನ ಕಂಡುಹಿಡ್ಕೊಳ್ಳೋಕೆ ಅಂದರೆ ಸುಮ್ಮನೆ ಜಸ್ಟ್ ಫಾರ್ ಫನ್, ನನಗೆ ಸಮಾಧಾನಕ್ಕೆ ಎಕ್ಸ್ಪೆರಿಮೆಂಟ್ ಥರ ಮಾಡ್ಕೊಂಡಿದ್ದೀನಿ. ನಮ್ಮ ಭೂಮಿಲಿ ರಾಮಫಲ ಕೂಡ ನಾವು ಆಚೆ ತರಬಾರ್ದು ಅಂತ ರಾಮಫಲ ಈಗ ಸಾಮಾನ್ಯ ಇವೆಲ್ಲ ನಾವು ಬೇಲಿಗಳಲ್ಲಿ ಬರ್ತಾ ಇದ್ದು ಕಿತ್ಕೊಂಡು ತಿಂತಾ ಇದ್ದಿದ್ದು, ಇದನ್ನು ಕೂಡ ಈಗ ತೋಟದಲ್ಲಿ ಆಗಂಗೆ ಆಗ್ಬಿಟ್ಟಿದೆ. ಇದು ನೋನಿ, ಅಮೃತ್ ನೋನಿ ಅಂತೆಲ್ಲ ಬರುತ್ತಲ್ಲ ಆ ನೋನಿ, ಅಲ್ಲಿಂದನೇ ಕ್ಯಾಪ್ಚರ್ ಮಾಡಿ. ಇದು ಸಪೋಟ, ಸಾರಿ ಪರಂಗಿ ನೋಡಿ, ನ್ಯಾಚುರಲ್ ಆಗಿ ಬಂದಿರೋದು ಎಷ್ಟು ಏನಾದರೂ ಒಂದು ಬ್ಲ್ಯಾಕ್ ಡಾಟು ಕಾಣ್ತಾ ಇಲ್ಲ ಅದರಲ್ಲಿ, ಅಷ್ಟು ಚೆನ್ನಾಗಿ ಬರುತ್ತೆ. ಬೀಜಗಳು ಪ್ರಸರಣ ಆಗುತ್ತಲ್ಲ ಹಕ್ಕಿಗಳಿಂದ.